Hi guys, welcome back to our channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗ್ ಬಂದ್ಬಿಟ್ಟು ಪ್ರ್ಯಾಂಕ್ ವ್ಲಾಗ್ ಆಗಿದೆ. ಇವತ್ತು ನಾನು ನನ್ನ ತಮ್ಮಂಗೆ ಮತ್ತು ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ. ನನ್ನ ಹತ್ರ ಒಂದು ಫೇಕ್ ಸ್ನೇಕ್ ಇದೆ. ಅವರೆಲ್ಲರೂ ಅವ್ರ ಕೆಲಸದಿಂದ ಬ್ಯುಸಿ ಆಗಿದ್ದಾರೆ. ಅವ್ರ ಕೆಲಸ ಕೆಲಸದಲ್ಲಿ ನಾನು ಸ್ವಲ್ಪ ಪ್ರಿಪ್ರೇಷನ್ ಮಾಡಿಸ್ಕೋಬೇ ಮಾಡ್ಕೋಬೇಕು. ಆ ಪ್ರಿಪ್ರೇಷನ್ ಮಾಡ್ಕೊಂಡಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಅವ್ರಿಗೆ ಪ್ರ್ಯಾಂಕ್ ಮಾಡೋಕ್ಕಿಂತ ಮುಂಚೆ ಚಾರ್ಲಿಗೆ ಮತ್ತು ಚೋಟುಗೆ ಪ್ರ್ಯಾಂಕ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹಾವು ರೆಡಿಯಾಗಿದೆ. ಇದು ಜಾತ್ರೆಯಲ್ಲಿ ತಂದಿದ್ದು ಹಾವು ಇನ್ನೂ ಇದೆ. ಇದನ್ನ ಇಟ್ಕೊಂಡು ಇವತ್ತು ನಾನು ಪ್ರ್ಯಾಂಕ್ ಮಾಡ್ತೀನಿ. ಸೊ ಫಸ್ಟಿಗೆ ಚಾರ್ಲಿಗೆ ಪ್ರ್ಯಾಂಕ್ ಮಾಡ್ತೀನಿ, ನೋಡ್ತೀನಿ ಅವರ ಒಂದು ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ. ಬನ್ನಿ ಪ್ರ್ಯಾಂಕ್ ಮಾಡೋಣ. ಫಸ್ಟಿಗೆ ಚೋಟುಗೆ ಮಾಡ್ತಾಯಿದ್ದೀನಿ, ಇಲ್ಲೇ ಇದ್ದಾಳೆ. ಸೊ ಬನ್ನಿ ಮಾಡುವ.
ಹಾಗೆ ಸೈಲೆಂಟಾಗಿ ಬೆಕ್ಕಿಗೆ ಪ್ರ್ಯಾಂಕ್ ಮಾಡಿಬಿಟ್ಟೆ. ಬೆಕ್ಕಂತೂ ಹೆದರಲೇ ಇಲ್ಲ. ನಮ್ಮ ಚೋಟು ಅಷ್ಟೊಂದು ಧೈರ್ಯವಂತೇನ ಅಂತ ಅನ್ನಿಸ್ಬಿಡ್ತು. ಫಸ್ಟಿಗೆ ಹಾಕಿದ ತಕ್ಷಣ ಅದೇನು ಉಲ್ಟಾ ಆಗ್ಬಿಡ್ತು. ಅದರಿಂದ ಮತ್ತೆ ಹೋಗ್ಬಿಟ್ಟು ಹಾಕಿದೆ, ಆದರೆ ಅದು ಏನೂ ಹೆದ್ರುಕೊಂಡ್ಲಿಲ್ಲ. ಅದಕ್ಕೆ ಅದ್ರ ಕತ್ತೆಗೆ ಹಾಕಿದೆ ಅದು. ಸೊ ಅದು ಬಿಡಿಸ್ಕೊಳ್ಲಿಕ್ಕೆ ಟ್ರೈ ಮಾಡ್ತು. ಅದು ಬಿಡಿಸ್ಕೊಳ್ಲಿಕ್ಕೆ ಟ್ರೈ ಮಾಡಿದಾಗ ಅದು ಬಿಡಿಸ್ಕೊಳ್ಲಿಕ್ಕೆ ಆಗ್ತಾ ಇರಲಿಲ್ಲ. ನೋಡ್ತಾ ಇರ್ಬೋದು ನೀವೇ, ಬಿಡಿಸ್ಕೊಳ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಅದು ಎಲ್ಲೆಲ್ಲಿ ಹೋಗ್ತಾ ಇದೆಯೋ ಅಲ್ಲೆಲ್ಲ ಕ್ಯಾಮ್ರಾನ ನಾನು ಹಿಡಿತಾನೇ ಇದ್ದೆ. ಬಟ್ ಅದು ಹೆದ್ರ್ಕೊಂಡ್ದಲ್ಲೇ ಸುಮ್ಮನೆ ಕೂತ್ಕೊಂಡೇ ಬಿಡ್ತು. ಚಾರ್ಲಿಗೆ ಫಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಅವ್ನು ಚಾರ್ಲಿ ಎಷ್ಟು ಸಲ ಕರೆದ್ರೂ ಬರಲೇ ಇಲ್ಲ. ಅದಕ್ಕೇ ಚಾರ್ಲಿಗೆ ಲಾಸ್ಟಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಕೊನೆಗೆ ಬೆಕ್ಕನ್ನು ಚೋಟು ಎದುರಲ್ಲಿ ಇಲ್ಲದೆ ಇರೋದನ್ನು ನೋಡ್ಬಿಟ್ಟು ಹೋಗ್ಬಿಟ್ಟು ಫೇಕ್ ಹಾವನ್ನ.
ನೆಕ್ಸ್ಟ್ ಟಾರ್ಗೆಟು ಚಾರ್ಲಿ.
ಅದಾದ ನಂತರ.
ಚಾರ್ಲಿನ ಕರಿತೀನಿ, ಅವನಿಗೂ ಪ್ರ್ಯಾಂಕ್ ಮಾಡ್ತೀನಿ ಬನ್ನಿ. ಸೊ ಈ ಥರದೊಂದು ಬಾಕ್ಸ್ ತೊಗೊಂಡಿದ್ದೀನಿ, ಮತ್ತು ಸ್ಟೇಕ್ನ ತೊಗೊಂಡಿದ್ದೀನಿ, ಮತ್ತು ಟೇಪ್ನ ತೊಗೊಂಡಿದ್ದೀನಿ. ಕ್ಯಾಪಿಗೆ ಹಾಕ್ಬಿಟ್ಟು ನಾನು ಎದುರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ. ಇದು ನನ್ನ ತಮ್ಮಂಗೆ ವರ್ಕ್ ಆದರೆ ಇದನ್ನೇ ನಮ್ಮ ಅಮ್ಮಂಗೆ ಟ್ರೈ ಮಾಡ್ತೀನಿ, ಇಲ್ಲಾಂತಂದರೆ ಬೇರೆ ಏನಾದ್ರೂ ಟ್ರೈ ಮಾಡ್ತೀನಿ ನಾನು. ಈ ಥರ ಟೇಪ್ ಹಾಕ್ತಾಯಿದ್ದೀನಿ. ನೀಟಾಗಿ ಕೂರುತ್ತೆ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಜಸ್ಟ್ ಸೆಕೆಂಡ್, ಮುಚ್ಚಿರ್ತೀವಿ. ತಿಂಡಿ ಕೊಟ್ಟಿದ್ದೆ ಅಜ್ಜಿ ಅಂತ ಅಂತೀವಿ. ತೆಗೆದ ತಕ್ಷಣ ಹಾವು ಬರುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ. ವರ್ಕ್ ಆಗುತ್ತೋ ವರ್ಕ್ ಆಗಲ್ವ ನೋಡೋಣ. ಹ್ಞೂ ಬನ್ನಿ. ಚಾರ್ಲಿ ಬರ್ತಾ ಇಲ್ಲ, ಅವನೆಲ್ಲೋ ಹೋಗಿದ್ದಾನೆ. ಸೊ ನನ್ನ ಟಾರ್ಗೆಟ್ ಈಗ ನನ್ನ ತಮ್ಮ. ನನ್ನ ತಮ್ಮಂಗೆ ಹೋಗಿ ನಾನು ಪ್ರ್ಯಾಂಕ್ ಮಾಡ್ತೀನಿ. ಇವಾಗ ಗೈಸ್ ನಾನು ಬಂದಿದ್ದೀನಿ, ಮನೆಯಿಂದ ಫುಲ್ ದೂರ ಇದ್ದೀನಿ. ನನ್ನ ತಮ್ಮ ಅವನು ಮನೆ ಮುಂದೆ ಆಟ ಆಡ್ತಾ ಇದ್ದಾನೆ. ಈ ಬಾಕ್ಸ್ನ ಹೋಗ್ಬಿಟ್ಟು ಅಜ್ಜಿ ಕೊಟ್ಟಿದೆ ಅಂತ ಹೇಳಿ ಕೊಡ್ತೀನಿ. ಸೊ ಬನ್ನಿ, ಕ್ಯಾಮ್ರಾನ ಒಂದು ಹತ್ರ ಇಡ್ತೀನಿ, ಬಚ್ಚಿಡ್ತೀನಿ, ಇಲ್ಲೇ ಬಚ್ಚಿಡ್ತೀನಿ. ಅಲ್ಲಿಗೆ ಝೂಮ್ ಹಾಕ್ತೀನಿ, ಕ್ಲಿಯರಾಗಿ ಕಾಣಿಸಲ್ಲ ಅಷ್ಟೊಂದು, ಬಟ್ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ. ಫುಲ್ಲು ತೋಟದಲ್ಲಿ ಬಂದುಬಿಟ್ಟಿದ್ದೀನಿ ನೋಡಿ.
ಯಪ್ಪ, ಇಲ್ಲೂ ಭಯ ಭಯ ಆಗ್ತೈತೆ ಅವನೇನಾದರೂ ಎದ್ರ್ಕೊಳ್ಳಿಲ್ಲ ಅಂತಂದರೆ. ಮತ್ತೆ ಇನ್ನೊಂದ್ಸಲ ಪ್ರ್ಯಾಂಕ್ ಮಾಡ್ತೀನಿ ಅದು, ಆದರೆ ಇವತ್ತಲ್ಲ, ಯಾಕೆಂತ ಅವ್ನಿಗೆ ಗೊತ್ತಿರುತ್ತೆ. ಇದೇ ಹಾವನ್ನ ಹಿಡ್ಕೊಂಡು ಬೇರೆ ಥರ ಪ್ರ್ಯಾಂಕ್ ಮಾಡ್ತೀನಿ. ಬನ್ನಿ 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 ಜನರೇ. ಸೊ ಗಾಯ್ಸ್, ಇವಾಗ ನನ್ನ ಒಂದು ಬಾಕ್ಸ್ ರೆಡಿ ಇದೆ, ಅವನು ರೆಡಿ ಇದ್ದಾನೆ. ಬೇಗ ಹೋಗ್ಬಿಟ್ಟು ಪ್ರ್ಯಾಂಕ್ ಮಾಡೋಣ ಬನ್ನಿ.
ನಿಜವಾಗ್ಲೂ ನಾನು ತೆಗ್ದು ನೋಡಿಲ್ಲ. ಬಿಸ್ಕೆಟ್ ಅಂತೆ, Jim Jam biscuit, Oreo biscuit. ನಿಜ ನಂಗೂ ಸ್ವಲ್ಪ ಬೇಕು ಪಾಲು.
ನಾನ್ ಕೊಡಲ್ಲ.
ಹೆಂಗಿತ್ತು ಪ್ರ್ಯಾಂಕು? ಅಲ್ಲ ನೋಡಿ ಕ್ಯಾಮ್ರಾ ಅಲ್ಲಿ ಅಲ್ಲಿ.
ಇವಾಗ ಗೈಸ್, ಚಾರ್ಲಿ ಅಲ್ಲಿದ್ದಾನೆ, ಅವನ್ನ ಕರೆದ್ಬಿಟ್ಟು ಇಲ್ಲಿ ಕರೆಸ್ತೀನಿ. ನೆಕ್ಸ್ಟ್ ಟಾರ್ಗೆಟ್ ನಂದು ಅವನೇ ಇರ್ಬೋದು ಅನಿಸುತ್ತೆ. ಅವನೇನಾದರೂ ಬರಲಿಲ್ಲ ಅಂದರೆ ನೆಕ್ಸ್ಟ್ ನಮ್ಮ ಅಮ್ಮಂಗೆ ಮಾಡ್ತೀನಿ. ಅಲ್ಲೇ ಇದ್ದಾನೆ, ಬನ್ನಿ ತೋರಿಸ್ತೀನಿ. ಚಾರ್ಲಿ ಬಾರೋ. ಅವನು ಕರ್ದಂಗೆ ಕರ್ದಂಗೆ ದೂರ ಓಡೋಗ್ತಾವನೆ. ಬಾರೋ ಚಾರ್ಲಿ. ನನ್ನ ತಮ್ಮನ ಆಡಾಕೋನೆ ಈ ಪ್ಲ್ಯಾನಲ್ಲಿ. ಅವನು ಏನೋ ಸ್ಕೆಚ್ ಹಾಕ್ತವನೆ, ಎಲ್ಲೋ ಮಾಯವಾಗ ಹೋದ. ಸೊ ಈಗ ನಮ್ಮ ನೆಕ್ಸ್ಟ್ ಟಾರ್ಗೆಟು ನಮ್ಮಮ್ಮ.
ಗೈಸ್, ಇದೇ ಥರ ನಮ್ಮಮ್ಮಂಗೆ ಪ್ರ್ಯಾಂಕ್ ಮಾಡಿದ್ರೆ ಪಕ್ಕ ಗೊತ್ತಾಗುತ್ತೆ. ಬಾಕ್ಸ್ ತೆಗಿ ಅಂದಾಗಲೇ ನಮ್ಮಮ್ಮಂಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ನಮ್ಮ ಅಜ್ಜಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನನಗೆ ಕೊಟ್ಟು ಕಳಿಸಿದ್ದಾರೆ ನಮ್ಮಮ್ಮಂಗೆ ಅಂತೇಳಿ. ಅಲ್ಲಿ ಏನೋ ಒಂದು ಬಾಕ್ಸ್ ಇಟ್ಬಿಟ್ಟು, ಅಮ್ಮ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಏನೋ ಒಂದು ಕೊ ಹೆಸ್ರು ಕಾಳು ಏನೋ ಕೊಟ್ಟೈತೆ ನೋಡಮ್ಮ ಅಂತ ಅಂತೀನಿ. ನಮ್ಮಮ್ಮ ತೆಗ್ದು ನೋಡಿದ ತಕ್ಷಣ ಭಯ ಪಟ್ಕೊಂಡ್ಬಿಡ್ಬೇಕು. ಕ್ಯಾಮ್ರಾನ ಎಲ್ಲಾದರೂ ಫಿಕ್ಸ್ ಮಾಡ್ತೀನಿ ಗೈಸ್. ಎಲ್ಲಿ ಫಿಕ್ಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಸಿಕ್ ಫಿಕ್ಸ್ ಮಾಡಿಬಿಡ್ತೀನಿ. ಸೊ ಅದನ್ನು ತೋರಿಸ್ತೀನಿ. ನಮ್ಮಮ್ಮ ಒಳಗಡೆ ಬತ್ತಿ ಹೊಸಿತಿದ್ದಾರೆ. ಈಗಲೇ ಬತ್ತಿ ಹೊಸಿಬೇಕಾದ್ರೆ ನಮ್ಮಮ್ಮ ಕೇಳಲ್ಲ, ಸಂಜೆ ಹೋಗ್ತಾರಲ್ವ ಅಡುಗೆ ಮನೆಗೆ, ಆವಾಗ ಕೇಳ್ತಾರೆ. ಸೊ ನಾನು ಆವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚಾರ್ಲಿ ಬರ್ತಾಯಿಲ್ಲ ಫ್ರೆಂಡ್ಸ್, ಎಷ್ಟು ಕರೆದ್ರೂ. ಅವ್ನು ಸಂಜೆ ಬಂದಾಗ ಪಕ್ಕ ಅವನಿಗೆ ಪ್ರ್ಯಾಂಕ್ ಮಾಡೇ ಮಾಡ್ತೀವಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ ಸ್ವಲ್ಪ. ಸೊ ಗೈಸ್, ಈ ಒಂದು ಪ್ರ್ಯಾಂಕಲ್ಲಿ ನನ್ನ ತಮ್ಮನೂ ಸಹ ಆ್ಯಡ್ ಆಗಿದ್ದಾನೆ. ಅವನು ಅವನಿಗೆ ಮೊದಲೇ ಗೊತ್ತಾಗಿದೆ ನಮ್ಮ ಪ್ಲ್ಯಾನು, ಅಂದರೆ ಅವನಿಗೆ ಪ್ರ್ಯಾಂಕ್ ಮಾಡಾದ್ಮೇಲೆ ಅವ್ನಿಗೆ ಗೊತ್ತಾಗ್ಬಿಟ್ಟಿದೆ. ಸೊ ಏನೇ ಪ್ರ್ಯಾಂಕ್ ಮಾಡೋಕ್ಕೋದ್ರೂ ಅವನು ಆಲ್ಮೋಸ್ಟ್ ತಿಳ್ಕೊಂಡೇ ಇರ್ತಾನೆ. ಸೊ ಅದರಿಂದ ಅವನು ಆ್ಯಡ್ ಆಗಿದ್ದಾನೆ. ಸಂಜೆ ಚಾರ್ಲಿ ಬಂದಾಗ ಅವನಿಗೆ ಪ್ರ್ಯಾಂಕ್ ಮಾಡ್ತೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಫೈವ್ ಫಿಫ್ಟಿ ತ್ರೀ ಆಗಿದೆ. ನಾನು ಕರೆಂಟ್ ಬಂದಮೇಲೆ, ಅಂದರೆ ಆರು ಗಂಟೆ ಕರೆಂಟ್ ಬರುತ್ತೆ, ಇಲ್ಲ ಆರು ಕಾಲಿಗೆ, ಇಲ್ಲ ಆರೂವರೆಗೆ ನಾನು ಮಾಡ್ತೀನಿ. ಟೆಸ್ಟ್ ಇದೆ, ಅದಕ್ಕೆ ಬೇಗ ಮುಗಿಸ್ಬಿಡ್ತೀನಿ. ಚಾರ್ಲಿ ಕರೆದ್ರೆ ಬರ್ತಾನೆ ಇಲ್ಲ, ಬರೀ ಓಡಾಡ್ತಾನೇ ಇದ್ದಾನೆ, ಅಲ್ಲೂ ಇಲ್ಲಿ ಅಲ್ಲೆಲ್ಲ ಓಡಾಡ್ತಾ ಇದ್ದಾನೆ. ಸೊ ಅವನ್ನ ಸಂಜೆ ಮನೆ ಒಳಗಡೆ ಬರ್ತಾನಲ್ಲ, ಆವಾಗ ಪ್ರ್ಯಾಂಕ್ ಮಾಡ್ತೀವಿ. ಸೊ ಅದಾದಮೇಲೆ ಇದು ಪಾರ್ಟ್ ಒನ್ ಅಷ್ಟೇ ಫ್ರೆಂಡ್ಸ್. ಪಾರ್ಟ್ ಟೂ ಮಾಡ್ತೀವಿ, ಅದು ನಮ್ಮ ಊರೊಳಗಡೆ ಎಲ್ಲ ಹುಡುಗಿರಿದ್ದಾರಲ್ಲ ಅವ್ರ ಮೇಲೆ ಮಾಡ್ತೀವಿ. ಪಾರ್ಟ್ ಟೂಗೋಸ್ಕರನೂ ಕಾಯ್ತಾ ಇರಿ. ಇದು ಜಸ್ಟ್ ಪಾರ್ಟ್ ಒನ್ ಅಷ್ಟೇ. ನಮ್ಮಮ್ಮಂಗೆ ಮತ್ತು ನನ್ನ ಚಾರ್ಲಿಗೆ, ಚೋಟುಗೆ, ನನ್ನ ತಮ್ಮಂಗೆ ಇಷ್ಟೇ ಜನಕ್ಕೆ ಮಾಡ್ತಾ ಇರೋದು. ಊರೊಳಗೆ ತುಂಬ ಜನ ಇದ್ದಾರೆ, ಅಲ್ಲಿ ತುಂಬ ಚೆನ್ನಾಗಿ ಪ್ರ್ಯಾಂಕ್ ಮಾಡ್ತೀವಿ. ಒಂದು ಟೆನ್ ಮೆಂಬರ್ಸ್ಗಾದರೂ ಮಾಡಲೇಬೇಕು, ವೀಡಿಯೋಗೋಸ್ಕರನಾದರೂ ಮಾಡ್ತೀವಿ ಫ್ರೆಂಡ್ಸ್. ನೋಡ್ತಾ ಇರಿ, ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಸಿಗ್ತೀನಿ ನನಗೆ.
ನಮ್ಮಮ್ಮಗೆ ಆ್ಯಕ್ಚುಲಿ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮಮ್ಮ ಕೆಳಗೆ ಹೋಗಿದ್ರು, ಇವಾಗ ಬರ್ತಾ ಇದ್ದಾರೆ. ಚಾರ್ಲಿ ಓಡೋಗ್ಬಿಟ್ಟ, ಅಲ್ಲಿವರೆಗೂ ಬಾಡಿ ಗಾರ್ಡಾಗಿ ಬಂದ್ಬಿಟ್ಟು. ಇಲ್ಲ ಅವನೇ ನೋಡಿ ಫ್ರೆಂಡ್ಸ್, ಚಾರ್ಲಿ ಆಗಲಿ ಬಾ ಅಂದ್ರೆ ಬರಲಿಲ್ಲ, ಇವಾಗ ಹೋಗೋನೆ ನೋಡಿ ಚಾರ್ಲಿ. ಇವಾಗ ನಮ್ಮಮ್ಮ ಕೆಳಗಡೆ ಹೋಗಿದ್ದಾರೆ ಗೌರಿ ಹಿಡ್ಕೊಂಬರಕ್ಕೆ. ಬಾಡಿ ಗಾರ್ಡನ್ ಚಾರ್ಲಿ ಹೋಗಿದ್ದಾನೆ, ನಾವು ಕರೆದ್ರೆ ಬರಲಿಲ್ಲ, ಅಮ್ಮನಿಂದ ಹೋಗಿದ್ದಾನೆ. ಹೋಗ್ಲಿ ಪರವಾಗಿಲ್ಲ, ಸಂಜೆ ಐತೆ ಅವನಿಗೆ, ಚಳಿ ಜ್ವರ ಬಂದ್ಬಿಡ್ಬೇಕು, ಹಂಗೆ ಪ್ರ್ಯಾಂಕ್ ಮಾಡಬೇಕು. ಸೊ ವೈಟ್ ಮಾಡಿ ವ್ಲಾಗ್ಗೋಸ್ಕರ ಮುಂದಿನ ನೆಕ್ಸ್ಟ್ ಎಕ್ಸ್ ಎಪಿಸೋಡ್ ಅಂದ್ಕೊಳ್ಳಿ. ಗಾಯ್ಸ್, ಇವಾಗ ನಮ್ಮಮ್ಮ ಒಳಗಡೆ ಪಾತ್ರೆ ತೊಳಿತಿದ್ದಾರೆ. ಕರೆಂಟ್ ಬಂದಿದೆ, ಆರು ಕಾಲಾಗಿದೆ. ನಾನು ಈಗ ಹೋಗ್ಬಿಟ್ಟು ಪ್ರ್ಯಾಂಕ್ ಮಾಡ್ತೀನಿ. ಅವ್ರು ಈರುಳ್ಳಿನ ಕೇಳ್ತಾ ಇಲ್ಲ, ನಾನೇ ಹೋಗ್ಬಿಟ್ಟು ಅಮ್ಮ ಈರುಳ್ಳಿ ಕೊಟ್ಟರು ಅಂತ ಹೇಳ್ತೀನಿ ಅಜ್ಜಿಗೆ, ಅಜ್ಜಿ ಕೊಟ್ಟರಂತೆ ಅಂತ ಹೇಳ್ತೀನಿ ನಮ್ಮಮ್ಮಂಗೆ. ಅದಾದಮೇಲೆ ಕ್ಯಾಮ್ರಾ ಫಿಕ್ಸ್ ಮಾಡೋಣ ಅಂತಂದರೆ ನಮ್ಮಮ್ಮ ಒಳಗಡೆನೇ ಇದ್ದಾರೆ. ಅದರಿಂದ ನಾನು ನನ್ನ ತಮ್ಮ ಒಂದು ಪ್ಲ್ಯಾನ್ ಮಾಡಿದ್ವಿ, ನಮ್ಮಮ್ಮನ ಆಚೆ ಕಳ್ಸೋಣ ಅಂತ ಹೇಳಿ. ನಮ್ಮಮ್ಮ ಫುಲ್ ಆ ಕಡೆ ಇದ್ದಾರೆ, ನನ್ನ ತಮ್ಮ ಇಲ್ಲಿ ಮುಂದೆ ನಿಂತ್ಕೊಂಡು ಕ್ಯಾಮ್ರಾ ಹೋಲ್ಡ್ ಮಾಡ್ತಾ ಇದ್ದಾನೆ. ಅದರಿಂದ ಸ್ವಲ್ಪ ನಗ್ತಾ ಇದ್ದೀನಿ ಅಷ್ಟೇ. ಇವಾಗ ನಮ್ಮಮ್ಮಂಗೆ ಏನಂತೀವಿ ಅಂತಂದರೆ, ಅಮ್ಮ ವೇದು ಕರಿತಾ ಇದ್ದಾನೆ, ಹೋಗುಂತ ಆಚೆ ಕಳಿಸ್ಬಿಡ್ತೀವಿ. ಇರಿ, ಬಾಗಿಲು ತೆಗಿಬೋದು, ತೆಗಿ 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 ತೆಗಿ. ಹ್ಞೂ ಅಮ್ಮ ವೇದ ಕರಿತಾವ ನೋಡು, ಏನಕ್ಕ ನಾಯಿ ಏನೋ ಕಟ್ಟಕ್ಕಾಗಿರ್ಬೇಕು ಚಾರ್ಲಿನ, ಹೋಗ್ ಬೇಗ. ಹೋದ್ರು ಹೋದ್ರು ಹೋದ್ರು, ಬನ್ನಿ ಬನ್ನಿ ಬನ್ನಿ. ಇವಾಗ ಫ್ರೆಂಡ್ಸ್ ನಮ್ಮಮ್ಮ ಅಲ್ಲಿದ್ದಾರೆ, ನಾನು ಹೋಗ್ಬಿಟ್ಟು ಬೇಗ ಕ್ಯಾಮ್ರಾ ಫಿಕ್ಸ್ ಮಾಡಿಬಿಡ್ತೀನಿ. ಇವಾಗ ಅಮ್ಮ ಆಚೆ ಹೋಗಿದ್ದಾರೆ, ನಾನು ಬಾಕ್ಸ್ಗಳ ಮಧ್ಯೆ ಎಲ್ಲ ಜೋಡಿಸಿದ್ದೀನಿ, ಕಾಣಿಸ್ತಿದೆ ಕಾಣಿಸ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ನಮ್ಮಮ್ಮ ಬಂದಿದ ತಕ್ಷಣ ನೋಡ್ಕೊಳ್ಳಿ, ನಾನು ಪ್ಲಾನ್ ಮಾಡ್ತೀನಿ. ಕಾಯಿರಿ ಸ್ವಲ್ಪ ಟೂ ಮಿನಿಟ್ಸ್. ಅಮ್ಮ ಏನೋ ಜಲ್ದಿ ಹೊರಗಡೆ.
ಏನು ಏನು ನಿನಗೆ? ಹ್ಮ್ ಹೇಳ್ತೀನಿ ಕೇಳು. ನಡಿಯೋ, ಬಾಯ್ ಬಾಯ್, ಇಲ್ಲ ಇಲ್ಲ, ಬೇಕಾ ಬೇಕಾ? ಸರಿ ಆಚೆಗೆ.
ಅಮ್ಮ ಅಜ್ಜಿ ಈರುಳ್ಳಿ ಬೆಳ್ಳುಳ್ಳಿ ಕೊಟ್ಟು ಕಳಿಸಿತ್ತು,
ಹ್ಮ್ ಮಧ್ಯಾಹ್ನ ಕೊಟ್ಟಿದ್ದು ಇವಾಗ ತಂದಿದ್ಯಾ?
ತರ್ಲಾ ಬೇಡವಾ?
ತಮ್ಮ
ಇದ್ರೊಳಗೆ ಅದೇನೋ ಬಾಕ್ಸ್ ಐತೆ, ಹ್ಞೂ ಅದೇನೋ ಫ್ರಿಜ್ ಒಳಗೆ ಇಡ್ಬೇಕಂತೆ.
ಇಷ್ಟೊಂದು ತಂದ್ರ? ಹ್ಮ್
ಹಿಡ್ಕ ಒಂದು ಸುಸ್ತಾಗೋಯ್ತು.
ಅವೇನು ನೋಡ್ಕೊ ಬರ್ತೈತೆ ಎಲ್ಲಮ್ಮ.
ತಕ್ಕ ಬೇಕಾದ್ರೆ ನಾ ತೆಗಿಯಲ್ಲ.
ಕಡಲೆಕಾಯಿ ಇದೆಯಾ?
ಇಲ್ಲ ಬೇಯಿಸು
ನಿಮ್ಮ ಅಪ್ಪು ಕೊಡು. ಬೇಯಿಸೋದು ಗೀಸೋದಿಲ್ಲ. ಅಯ್ಯೋ, ಏನು ಇಷ್ಟಕ್ಕೊಂದು ಭಾರ ಐತೆ
ಅದನ್ನ ಬಾಕ್ಸ್ನ ಫ್ರಿಜ್ಗೆ ಇಕ್ಕು ಅಷ್ಟೇ, ನಾನು ಓದ್ಕೋಬೇಕು ಹೋಗ್ತೀನಿ.
ಇದು, ಏನೋ ಗೊತ್ತಾಯ್ತು. ಅಯ್ಯೋ, ಇಷ್ಟಕ್ಕೊಂದು ಬೆಳ್ಳುಳ್ಳಿನ.
ಹ್ಮ್ ಎಲ್ಲ ಆಯ್ತು. ಈರುಳ್ಳಿ ಕಣೆ, ಈರುಳ್ಳಿ ಬೆಳ್ಳುಳ್ಳಿ. ಸಾರೆ ಉಕ್ಕೋಯ್ತು ಕಣೆ, ಹೋಗುತ್ತೆ.
ನಾನು ಪ್ರ್ಯಾಂಕ್ ಅಂತ ಹೇಳಿದ್ರೆ ಚೆನ್ನಾಗಿರ್ತಿತ್ತೇನೋ, ಅದೇ ನಾನೇ ಇನ್ನೊಂದು ಸ್ವಲ್ಪ ಆಕ್ಟಿಂಗ್ ಮಾಡ್ಕೋದೆ. ಯಾಕಂದ್ರೆ ನಮ್ಮ ಅಮ್ಮಂಗೆ ಫೇಕ್ ಆಗು ಅಂದ್ರೂ ಭಯ, ಅದರಿಂದ ಅಮ್ಮ ಆಗೋ ಅಂತ ಅದೇ ನಿಜವಾದಂತ ಅಂತ ಹೇಳಿ ಎದುರ್ಸಕ್ಕೆ ಹೋದೆ. ಬನ್ನಿ ನಮ್ಮ ಅಮ್ಮಂಗೆ ಕೇಳೋಣ ಹೆಂಗೆ ಇತ್ತು ಎಕ್ಸ್ಪೀರಿಯನ್ಸ್ ಅಂತ. ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ನನಗೆ ಎದುರಿಸ್ತೀಯಾ? ಎಕ್ಸ್ಪೀರಿಯನ್ಸು
ನಿನ್ ತಲೆ ನಿನ್ ತಲೆ ಹೆಂಗಿತ್ತು? ಹಿಂಗೈತೆ ಬಾ, ನನ್ನ ಹತ್ರಕ್ಕೆ ಸಿಗು ನೀನು.
ಬಂದೆ.
ಯಪ್ಪ ಬಾ ಇಲ್ಲಿ ಐತೆ ಬಾ ಮನುಷ್ಯ ಕೈ.
ಏನು ಇಲ್ಲ ಅದರಲ್ಲಿ ಎದುರ್ಕಣ ಅಂತದ್ದಪ್ಪ.
ಸುಮ್ಮನೆ ಹೋಗ್ಬಿಡು,
ಮತ್ತೆ ಎಸಿತೀನಿ ಯಾವ
ಸುಮ್ಮನೆ ಹೋಗ್ಬಿಡು. ಅದು ನಾನು ಬೆಂಕಿಗೆ ಹಾಕ್ತೀನಿ.
ಬೆಂಕಿಗೆ.
ಹೋಗು, ಆಚೆಗೆ ಹೋಗು, ಹೋಗೋದ್ಗೆ ಹೋಗು, ಸಾಕಲ್ಲಿಟ್ಟು. ಯಪ್ಪ
ಅಲ್ಲಡಿ ಫ್ರೆಂಡ್ಸ್, ಹಾವಲ್ಲೈತೆ.
ಅಂತ ಹೇಳೋ ಸಾಕು.
ನಮ್ಮಮ್ಮ ವ್ಲಾಗ್ ಇಷ್ಟ ಆಗಿತ್ತು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಪಾರ್ಟು ಸಹ ಮಾಡ್ತೀನಿ. ಅದೇ ನಮ್ಮ ಅಜ್ಜಿ ಮನೆಗೆ ಹೋದಾಗ ನಮ್ಮ ಅಜ್ಜಿಗೆ, ಅಲ್ಲಿ ಅಕ್ಕಪಕ್ಕದಲ್ಲಿರೋ ಮನೆಗಳಿಗೆ ಎಲ್ಲರಿಗೂ ಮಾಡ್ತೀನಿ. ಆ ವ್ಲಾಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ನಮ್ಮ ಮನೇಲಿ ಇದ್ದಿದ್ದು ಇಷ್ಟೇ ಜನ, ಇಷ್ಟೇ ಜನಕ್ಕೆ ಮಾಡಿದ್ದೀನಿ. ನಮ್ಮ ಅಪ್ಪಗೆ ಮಾಡೋಣ ಅಂದರೆ ಅವರು ಕ್ಯಾಮ್ರಾ ಮುಂದೆ ಬರಲ್ಲ, ಅದರಿಂದ ಅವ್ರು ಅವ್ರನ್ನ ತೋರಿಸಿಲ್ಲ. ಸೊ ಇಷ್ಟು ಜನಕ್ಕೆ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋ ನೋಡ್ತಾ ಇರಿ, ಅದು ಪ್ರ್ಯಾಂಕ್ ಪಾರ್ಟ್ ಟು ಆಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Bye bye.